Hello, welcome back to ನಮ್ಮ ಹಲೋ welcome back to ನಮ್ಮ ಚಾನಲ್ Geetha Hearts. ಇವತ್ತು ಆಲ್ಮೋಸ್ಟ್ ನೋಡಿ,
Yeah, go this way and go there.
ಫಸ್ಟೇ ಹಂಗೆ ಮಾಡಿದ್ರೆ ಏನಾಗೋಗುತ್ತೆ, ಬಿಸಿನೀರಲ್ಲಿ ಬೇಯಿಸ್ಕೊ.
Hey, what is she doing, Daddy?
ಬಟ್ ನಿಜ ಹೇಳ್ತೀನಿ, ಹಿಂಗೆ ಮಾಡಿದ್ರೇ ಬೋಟಿ ಎನ್ಸ್ಕೊಳೋದು, ಇಲ್ಲ ಅಂದರೆ ನಿಮಗೆ ತುಂಬ ಚೆನ್ನಾಗೇ ಹಿಂಗೆ ಬರುತ್ತೆ. ಹಿಂಗೆ ಬಂದಾಗ ಕೊಳೆಯಲ್ಲಿ ಹಿಂಗೆ ವಾಶ್ ಮಾಡ್ಕೊಂಬಿಡಿ. ಆಮೇಲೆ ನಿಮಗೆ ತೋರಿಸ್ತೀನಿ ಬೋಟಿ ಹೇಗೆ ರೆಸಿಪಿ ಮಾಡೋದು ನಮ್ಮ ಮನೇಲಿ. ಸೊ ನಾನು ಎಲ್ಲದಕ್ಕೂ ಹಿಂಗೆ ಮಾಡೋದು. ಫಸ್ಟ್ ಹಿಂಗೆ ಮಾಡ್ಕೊಂಬಿಡ್ತೀನಿ. ತುಂಬ ಗಲೀಜು ಇದಕ್ಕೆ ಏನಾದರೂ ಒಂದು ಇಬ್ಬರು ಇದ್ದರೆ ಹೋಗ. ಫಸ್ಟು ತೋರಿಸಿದ್ನಲ್ಲ ಹಂಗಿತ್ತು, ಇವಾಗ ಹಿಂಗಾಗಿದೆ. ಹೇಗಿದ್ದಿದ್ದು ಹೇಗಾಗಿದೆ ನೋಡಿ. ಆಮೇಲೆ ನಿಮಗೆ ಕಂಪ್ಲೀಟಾಗಿ ಬೋಟಿ ಹೇಗಿರುತ್ತೆ ಅಂತ ತೋರಿಸ್ತೀನಿ.
Me.
ಈ ಥರ ನೀವು ಮಾಡಿ ನೋಡಿ. ಹಲೋ, welcome back to ನಮ್ಮ ಚಾನಲ್ Geetha Hearts. ಇವತ್ತು ಬೋಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಾದರೂ ತರಿಸಿದ್ರು ಬೋಟಿ ಒನ್ ಅವರಿಂದ ಕ್ಲೀನ್ ಮಾಡ್ತಾಯಿದ್ದೀನಿ, ಕ್ಲೀನ್ ಮಾಡೋಕ್ಕೆ ಆಗ್ತಾಯಿಲ್ಲ. ಆಲ್ಮೋಸ್ಟ್ ನೋಡಿ, ನಿಜವಾಗ್ಲೂ ಮಾಡೋದು ಯಾರೂ ತಿನ್ನೋಕ್ಕಾಗಲ್ಲ ಬೋಟಿನ. ಮಾಡ್ದಲೇ ಇರೋದು ಚೆನ್ನಾಗಿ ಟೇಸ್ಟಿಯಾಗಿ ತಿನ್ಬೋದು. ಸೊ ಇಷ್ಟು ಕ್ಲೀನ್ ಮಾಡಿದ್ದೀನಿ, ಇನ್ನೂ ಕ್ಲೀನ್ ಮಾಡಬೇಕು. ಸೊ ಇದನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಸೊ ಇಲ್ಲಿ ಇಕ್ಕಿದ್ದೀನಿ, ಇಷ್ಟು ಗಲೀಜು ನೀರಿದೆ. ಆಲ್ಮೋಸ್ಟ್ ನಾನೊಂದು ತೊಳಿತಾನೇ ಇದ್ದೀನಿ, ಆದರೂ ಅಷ್ಟು ನೀರು ಬರ್ತಾ ಇದೆ.
Yeah, go this way and go there.
So ನಾನು ಇವಾಗ ಇದನ್ನು ಇದಕ್ಕೆ ಹಾಕ್ಕೊಂಡು ಮತ್ತೆ ತೊಳಿತೀನಿ.
Why is she off?
ಎಷ್ಟು ಗಲೀಜಿದೆ ಅಂದರೆ, ನೀವು ಆಲ್ಮೋಸ್ಟ್ ನೀವು ಬೋಟಿನ ಇಷ್ಟು ಕ್ಲೀನ್ ಮಾಡಲಿಲ್ಲ ಅಂದರೆ ನೀವು ಬೋಟಿ ಮನೇಲಿ ಮಾಡಿದರೂ ವೇಸ್ಟೇ. ಏಕೆಂದರೆ ಮಟನು ಚಿಕನ್ ಎಲ್ಲ ಮೇಲ್ಮೇಲಿನೇ ತೊಳೆಯೋಕ್ಕೆ ನಾವು ತುಂಬ ಟೈಮ್ ತೊಗೊಂಡು ತೊಳಿಬೇಕು. ಇಲ್ಲ ಅಂದರೆ ಬೋಟಿ ನಿಜ ಚೆನ್ನಾಗಾಗಲ್ಲ, ಕಹಿ ಬಂದುಬಿಡುತ್ತೆ, ಒಂಥರ ಕಷ್ಟ ಬಂದುಬಿಡುತ್ತೆ ಬೋಟಿ. ಆಗಿನ ಕಾಲದವರೆಲ್ಲ ತುಂಬ ಚೆನ್ನಾಗಿ ತೊಳಿತಾಯಿದ್ರು, ಸುಣ್ಣ, ಉಪ್ಪು, ಅರಿಶಿನ ಎಲ್ಲ. ಬಟ್ ನಾನು ಹಂಗೆ ತೊಳಿತೀನಿ. ಫಸ್ಟೇ ನಾನು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಇದನ್ನು, ಆಮೇಲೆ ತೊಳೆಯೋಣ. ಫಸ್ಟೇ ಹಂಗೆ ಮಾಡಿದ್ರೆ ಏನಾಗೋಗುತ್ತೆ, ಬಿಸಿನೀರಲ್ಲಿ ಬೇಯಿಸ್ಕೊಂಡ್ರೆ ಫುಲ್ಲು ನೋಡಿ ಇಷ್ಟು ಗಲೀಜಿದೆ ಅದೆಲ್ಲ ಬೆಂದ್ಬಿಡುತ್ತೆ.
Hey, what is she doing, Daddy?
ಆವಾಗ ಗಲೀಜು ಸಹ ಬೆಂದಂಗೆ ಅಲ್ವಾ. ಅದಕ್ಕೆ ಇದು ಹೊಸ ಟ್ರಿಪ್ ಟಿಪ್ಸು, ಸಾರಿ, ನಿಮಗೆ ಯಾವುದಾದ್ರೂ ಯೂಸ್ ಆದರೆ ಮಾಡಿ. ನನ್ನ ಮಗಳು ನಗ್ತಾ ಇದ್ದಾಳೆ ನಾನು ಹೇಳೋ ಇದಕ್ಕೆ. ಸೊ ಇದನ್ನು ಮಾಡ್ತೀನಿ ನೋಡಿ. ಇಷ್ಟು ನೀರು ಗಲೀಜಾಗಿದೆ, ಇಷ್ಟು ಗಲೀಜು ನಮ್ಮ ಹೊಟ್ಟೆಗೆ ಹೋದರೆ ಏನಾಗುತ್ತೆ ಹೇಳಿ. ಬೋಟಿ ತಿನ್ನೋಕೆ ಆಸೆ, ಕ್ಲೀನ್ ಮಾಡೋಕ್ಕೆ ಕಷ್ಟ.
ಹಂಗಾಗಿ ಚೆನ್ನಾಗಿ ತೊಳಿಬೇಕು. ನಾನು ಅವಾಗಲಿಂದ ಇಲ್ಲೇ ಅಡುಗೆ ಮನೇಲಿ ಅರ್ಧ ಗಂಟೆಯಿಂದ ನಿಂತ್ಕೊಂಡಿದ್ದೀನಿ, ಬಟ್ ತೊಳೆಯೋಕ್ಕೆ ಆಗ್ತಾಯಿಲ್ಲ. ಇನ್ನು ಇನ್ನು ಇನ್ನೊಂದಿಷ್ಟಿದೆ, ತೊಳೆದು ಬಿಡ್ತೀನಿ. ಸೊ ಇದೆಲ್ಲ ಚೆನ್ನಾಗಿ ತೊಳಿಬೇಕು.
మా బోటినమ్మా.
ಹಾಂ, ಬೋಟಿ
ಬಂತ.
ನೋಡಿ, ಇದು ಈ ಥರ ಇರುತ್ತೆ. ಇದನ್ನು ಹಿಂಗೆ ಹಾಕ್ಕೊಬೇಕು. ಅದು ಫುಲ್ಲು ಗಲೀಜಿದೆ. ಈ ಥರ ಒಂದು ಚಾಕ್ ತೊಗೊಬೇಕು. ಈ ಥರ ಏನು ಗಲೀಜಿದೆ, ಈ ಗಲೀಜನ್ನ ನಾವು ಈ ಚಾಕಲ್ಲಿ ಹಿಂಗೆ ತೆಗಿಬೇಕು. ತುಂಬಾ ಕಷ್ಟ ಒಂದೊಂದೇ ಮಾಡಿಕೊಂಡು ಮಾಡೋಕ್ಕೆ.
Not here now.
ಬಟ್ ನಿಜ ಹೇಳ್ತೀನಿ, ಹಿಂಗೆ ಮಾಡಿದ್ರೇ ಬೋಟಿ ಅನ್ಸ್ಕೊಳೋದು, ಇಲ್ಲ ಅಂದರೆ ನಿಮಗೆ ತುಂಬ ಚೆನ್ನಾಗೇ ಇರಲ್ಲ. ಅಂಗಡೀಲಂತೂ ಕ್ಲೀನೇ ಮಾಡಿಕೊಡಲ್ಲ. ಇಷ್ಟು ಹೊಟ್ಟೆಗೋದ್ರೆ ನಮಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ
Yeah. That is not stash. That is, don't know what is meaning of stash also.
ನೋಡಿ. ಫಸ್ಟು ಹೇಗಿತ್ತು, ಇವಾಗ ಹೇಗಿದೆ ಅಂತ. ಈ ಥರ ಬೋಟಿ ಬರಬೇಕು. ಇದು ಗಲೀಜು ತೋರಿಸ್ತೀನಿ ನೋಡಿ. ಇದಿಷ್ಟು ಹೊಟ್ಟೆ ಒಳಗಡೆ ಹೋಗುತ್ತೆ, ನಮ್ಮ ಹೊಟ್ಟೆ ಒಳಗಡೆ ನೋಡಿ. ಇದಿಷ್ಟು ಗಲೀಜಿದೆ. ಇಷ್ಟು ಗಲೀಜು ನಾವು ತಿನ್ನೋಕ್ಕಾಗುತ್ತಾ?
ఆడ ఎదురుగా పెట్టుకుని ఎంతసేపు ఎదురులాడుతావు తల్లి అట?
ತಿನ್ ತಿನ್ಬೋದಾ? ಸೊ ಹಂಗಾಗಿ ನಾನೇನು ಮಾಡ್ತೀನಿ, ಎಲ್ಲನೂ ಹಂಗೆ ಮಾಡ್ತೀನಿ.
మరి ఇంత దారుణం అయితే ఎట్ట తల్లి?
ಇದು ಅಷ್ಟೇ, ಇದು ಪೈಪು ಬೋಟಿದು. ಸೊ ಇದು ಫಿಂಗರ್ಸ್ಗೆ ಹಿಂಗೆ ಹಾಕ್ಕೊಂಡ್ರೆ ಹಿಂಗೆ ಬರುತ್ತೆ. ಹಿಂಗೆ ಬಂದಾಗ ಕೊಳೆಯಲ್ಲಿ ಹಿಂಗೆ ವಾಶ್ ಮಾಡ್ಕೊಂಬಿಡಿ, ಆವಾಗ ತುಂಬ ಚೆನ್ನಾಗಿರುತ್ತೆ.
పిచ్చిదానా.
ಸೊ ತುಂಬಾ ಟೈಮ್ ತೊಗೊಂಡು ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಕ್ಲೀನ್ ಎಲ್ಲ ಮಾಡಾದಮೇಲೆ ನಿಮಗೆ ತೋರಿಸ್ತೀನಿ ಬೋಟಿ ಹೇಗೆ ರೆಸಿಪಿ ಮಾಡೋದು ನಮ್ಮ ಮನೇಲಿ.
చూడనా ఇదేనా ఇక్కడ తీసుకొని ఇక్కడ పోయేకి
ಸೊ ನಮ್ಮನೆ ಸ್ಟೈಲಲ್ಲಿ ಬೋಟಿ ಗೊಜ್ಜು ಇಲ್ಲ ಸಾರು ಹೇಗೆ ಅಂತ.
Daddy, ఎట్లా planks తీసుకో daddy? Open your stash.
ಸೊ ನಾನು ಎಲ್ಲದಕ್ಕೂ ಹಿಂಗೆ ಮಾಡೋದು.
ఎట్లా?
ಫಸ್ಟ್ ಹಿಂಗೆ ಮಾಡ್ಕೊಂಬಿಡ್ತೀನಿ.
వేరంతా తీసుకోవచ్చు.
ತುಂಬ ಗಲೀಜು ಬರುತ್ತೆ ನೋಡಿ.
Fire.
Spare తీసుకోవచ్చు.
ಈ ಥರ ಬೋಟಿ ಇರುತ್ತೆ. ಈ ಥರ ಬೋಟಿ ನಾವು ತಿನ್ನೋಕ್ಕಾಗುತ್ತಾ?
Thank you.
ಸೊ ಬೋಟಿ ತರ್ಸೋದು ತರಿಸ್ಬಿಟ್ಟೆ ಮಾಡೋಣ ಅಂತ, ತುಂಬಾ ಕಷ್ಟ ಆಗ್ತಾಯಿದೆ. ವಿತೌಟ್ ಇದಕ್ಕೆ ಏನಾದರೂ ಒಂದು ಇಬ್ಬರು ಇದ್ದರೆ ಒಬ್ಬರು ಚೆನ್ನಾಗಿ ಹಿಂಗೆ ಮಾಡಿಕೊಟ್ಟಂಗೆ ಒಬ್ಬರು ಮಾಡ್ಬೋದು.
Little million. Little million.
ಹೋಗಮ್ಮ, ಹೋಗು ಹೋಗೋ.
Little million. School.
So ಹಂಗಾಗಿ
Little million school. Little million school. Little, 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 little million school.
ನೋಡಿ, ಈ ಥರ ಬೋಟಿ ನಾನು ಮಾಡ್ತೀನಿ ತೊಳಿಬೇಕಾದ್ರೆ. ಸೊ ನಿಮ್ಗೆ ಗೊತ್ತಾಗುತ್ತೆ, ಫಸ್ಟು ಈ ಥರ ಇರುತ್ತೆ ಬೋಟಿ, ಅದು ಮೇಲ್ಗಡೆದು. ಬಟ್ ಒಬ್ಬೊಬ್ರು ಅದನ್ನೆಲ್ಲ ತೆಗಿಯಲ್ಲ, ತೆಗಿಬಾರ್ದು ಅಂತಲೇ ಹೇಳ್ತಾರೆ. ಬಟ್ ಅದನ್ನೆಲ್ಲ ನೋಡ್ಕೊಂಡು ಹೆಂಗೆ ತಿನ್ನೋದು ಹೇಳಿ.
From a side.
I doubt you'll find anything impressive here.
ಸೊ ಈ ಥರ ಫಸ್ಟು ತೋರಿಸಿದ್ನಲ್ಲ ಹಂಗಿತ್ತು, ಇವಾಗ ಹಿಂಗಾಗಿದೆ. ಹೇಗಿದ್ದಿದ್ದು ಹೇಗಾಗಿದೆ ನೋಡಿ. ನನಗಂತೂ ಇವತ್ತು ನನ್ನ ಕೈ ಎಲ್ಲ smell smell.
Daddy is gone bye.
But okay, at least ಒಂದು ಟಿಪ್ಸು, ಒಂದು ಬೋಟಿದು ಹೇಗೆ ತೊಳೆಯೋದು ಅಂತ ತೋರಿಸ್ತಾ ಇದ್ದೀನಿ ಅನ್ನೋ ಖುಷಿ ನನಗಿದೆ.
ಇಲ್ಲ, ಹೋಗಿಲ್ಲ. ನಾನು ನಮ್ಮ ಡ್ಯಾಡಿ ಕೇಳಿಸ್ತೀನಿ. ಎಲ್ಲಿ ಡ್ಯಾಡಿ? ಕಬರ್ಡಲ್ಲಿ ಇದೆ ಅಲ್ಲಿ, ಕಬರ್ಡಲ್ಲಿ.
ಬೇರೆಯವ್ರಿಗೆ ಯಾರಿಗಾದ್ರೂ ಎಲ್ಪ್ ಆಗುತ್ತೆ.
ಅಲ್ಲಲ್ಲಿ.
ಸೊ ಎಲ್ಲ ಹಿಂಗೆ ಕ್ಲೀನ್ ಮಾಡ್ಕೊಬೇಕು. ಒಂದು ಒನ್ ಅವರ್ ಆದರೂ ಪರವಾಗಿಲ್ಲ, ಬೇಗನೆ ತೊಗೊಂಬಂದು ಕ್ಲೀನ್ ಮಾಡಿಬಿಡಿ. ಬಟ್ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಹಂಗೆ ಮಾತ್ರ ನೀವು ಬೋಟಿನಂತೂ ಮಾಡೋಕ್ಕೋಗ್ಬಿಡಿ. ಇಷ್ಟು ಗಲೀಜಿರುತ್ತೆ ಸೀರಿಯಸ್ಲಿ. ಈ ಗಲೀಜನ್ನ ನಮ್ಮ ಹೊಟ್ಟೆಗೆ ಹೋಗಲೇಬಾರ್ದು. ಅದರಲ್ಲೂ ನಾವು ದೊಡ್ಡೋರಾದರೆ ಓಕೆ, ಪರವಾಗಿಲ್ಲ. ಯಾಕಂದರೆ ನಮಗೆ ಸ್ವಲ್ಪ ಆಗಿನ ಫುಡ್ಡೆಲ್ಲ ಒಳ್ಳೆ ಫುಡ್ಡೇ. ಬಟ್ ಈಗಿನ ಮಕ್ಕಳಿಗೆ ಇಮ್ಯುನಿಟಿ ಎಲ್ಲ ಪವರ್ ಕಮ್ಮಿ ಇರುತ್ತೆ. ಹಾಗಾಗಿ ಅವ್ರಿಗೆ ಒಳ್ಳೆ ಊಟ ಕೊಟ್ಟರೆ ಬೆಟರು. ಈ ಥರ ಫುಡ್ ಏನಾದರೂ ಕೊಟ್ಬಿಟ್ರೆ ಅವ್ರಿಗೆ next day loose motion, vomiting ಎಲ್ಲ ಆಗೋ ಚಾನ್ಸಸ್ ಇರುತ್ತೆ.
ನಮ್ಮ ಫೈರ್ ಟ್ಯಾಂಕಲ್ಲಿ I have to search. ಚಿಕ್ಕದು.
ಸೊ ನಾನು ಇದೆಲ್ಲ ವಾಶ್ ಮಾಡಿದ್ಮೇಲೆ ನಿಮಗೆ ಕಂಪ್ಲೀಟಾಗಿ ಬೋಟಿ ಹೇಗಿರುತ್ತೆ ಅಂತ ತೋರಿಸ್ತೀನಿ.
ನಾನು ಅದೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಇದು ನಾನು ತೊಳಿತಾ ಇರೋದು. ಫಸ್ಟೇ ತೊಳೆದು ನಾನು ಕ್ಲೀನ್ ಮಾಡ್ಕೊಂಡಿದ್ದಾರಲ್ಲ, ಅದು ಒಂದು ಸಲ ಮಾಡ್ಕೊಂಡಿದ್ದೀನಿ. ಇದು ಆಲ್ಮೋಸ್ಟ್ ನಾನು ಏನು ಗಲೀಜೆಲ್ಲ ತೆಗ್ದಿದ್ದೀನಿ ನೋಡಿ. ಇವಾಗ ನೋಡಿ ಬೋಟಿ ಹೇಗಿದೆ ಅಂತ. ಇದರಲ್ಲಿ ಎಷ್ಟು ಗಲೀಜು ಬಂದಿದೆ ಅಂತ ಅಂದರೆ, ಒಂದು ಅದನ್ನು ಲಾಸ್ಟಲ್ಲಿ ನಿಮಗೆ ತೋರಿಸ್ಬೇಕು ಅಂತ ನಾನು ಅದು ಚಿಕ್ಕ ಪ್ಲೇಟ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ನಾನು ಹಾಗೆ ತೊಳೆದ್ಬಿಟ್ಟಿದ್ದೀನಿ ಸಿಂಕಲ್ಲೇ. ನೋಡಿ ಇಷ್ಟು ಗಲೀಜಿದೆ. ಸೊ ಕೇರ್ಫುಲ್ಲಾಗಿ ಬೋಟಿ ಕ್ಲೀನ್ ಮಾಡ್ಕೊಳ್ಳಿ.